ಇವತ್ತು ಬೃಹತ್ ಮಟ್ಟದಲ್ಲಿ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಆಗಿದೆ. ಹೇಳಿ ಅಣ್ಣ ವಿಶೇಷ.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ, ಈ ನಮ್ಮ ಸಮಾಜ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲಾ ವಿಶ್ವಕರ್ಮ ಸಮಾಜಗಳಿಗಿಂತ ಅತಿ ದೊಡ್ಡದು. ಮತ್ತೆ ನಮ್ಮ ಹಳೆ ಸಮಾಜ ಅಂದ್ರೆ ಮಾತೃ ಸಮಾಜ ಅಂದ್ರೆ ಇದೊಂದೇ. ಇದರಲ್ಲಿ ಪ್ರತಿ ಐದು ವರ್ಷಕ್ಕೊಂದ್ಸಾರಿ ಚುನಾವಣೆ ನಡೀತದೆ. ಎಲ್ಲಾ ಜಿಲ್ಲೆಗಳಿಂದ ಸದಸ್ಯರಿದ್ದಾರೆ. ಎಲ್ಲಾ ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲೆಯಿಂದ ಒಬ್ಬರು ನಿರ್ದೇಶಕರಾಗಿ ಆಯ್ಕೆ ಆಗಿ ಬರ್ತಾರೆ. ಬಂದ ನಂತರ ಇಲ್ಲಿ ಕೇಂದ್ರ ಸ್ಥಾನದಲ್ಲಿ ಹನ್ನೆರಡು ಮಂದಿ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರೆ. ಈ ಒಂದು ಪ್ರಕ್ರಿಯೆಯಾಗಿ ನಂತರ ಇಪ್ಪತ್ತೈದು ಆ, ಐದನೇ ತಿಂಗಳು ಇಪ್ಪತ್ತೈದನೇ ಇಸ್ವಿನಲ್ಲಿ ಎಲೆಕ್ಷನ್ ನಡೆದಿದೆ. ಆ ಚುನಾವಣೆಯಲ್ಲಿ ಜಯಶೀಲರಾದಂತ ಎಲ್ಲ ನಿರ್ದೇಶಕರುಗಳು ಸೇರಿ ಇವತ್ತು ಪದಾಧಿಕಾರಿಗಳ ಆಯ್ಕೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು, ಕೋಶಾಧ್ಯಕ್ಷರು ಎಲ್ಲ ಆಯ್ಕೆ ಇವತ್ತಾಗಿದೆ. ಈ ಆಯ್ಕೆಯಲ್ಲಿ ನನ್ನನ್ನ ಅಧ್ಯಕ್ಷರನ್ನ ಆಯ್ಕೆ ಮಾಡಿರ್ತಕ್ಕಂಥ ವಿಷಯಕ್ಕೆ ನಾನು ಸದಾ ಎಲ್ಲಾ ನಿರ್ದೇಶಕರಿಗೂ ಮತ್ತು ನಮ್ಮ ವಿಶ್ವಕರ್ಮ ಬಾಂಧವರಿಗೂ, ಕುಲ ಬಾಂಧವರಿಗೂ ಎಲ್ಲರಿಗೂ ಸಹ ನನ್ನ ಒಂದು ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ಸಮಾಜದ ಸೇವೆ ನಮ್ಮ ಮನೆಗಿಂತ ಹೆಚ್ಚಿನದು ಸೇವೆ, ದೇವರ ಸೇವೆ ತರ ನಾವೆಲ್ಲರೂ ಸೇರಿ ಸಮಾಜನ ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತೇಳಿ ನಾವು ಈ ದಿನ ಶಪಥ ಮಾಡಿ ಈ ಒಂದು ಕಾರ್ಯ ಎಲ್ಲ ಮುಂದೆ ಮುಂದಿನ ದಿನಗಳ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ವಿಶ್ವಕರ್ಮ.
ಸರ್, ಸ್ವಲ್ಪ ಸೈಡಿನ ಸರ್.
ಅಲ್ಲೊಬ್ಬಿಟ್ರೆ ಕರೆಕ್ಟ್ ಸಿಗತ್ತೆ.
ಅಲ್ಲ, ಅವರು ಕಾಣಿಸ್ತಾ ಇದೆ ಸರ್.
ಸಮಾಜದ ಬಗ್ಗೆ ಅಷ್ಟೇ ಗೌರವ ಇಟ್ಕೊಂಡು ಕೆಲಸ ಮಾಡಬೇಕು.